ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇಂದಿಗೆ ಕಥಾಪ್ರಪಂಚ ಚಾನಲ್ 1000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದೆ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ. Thank you so much. ಈಗ ಕತೆಗೆ ಬರೋಣ. ಬೆಸೆದ ಬಾಂಧವ್ಯ ಅಧ್ಯಾಯ 2. ಮುಂದೆ ತನ್ನ ಮೇಲೆ ಬಿದ್ದ ವ್ಯಕ್ತಿಯನ್ನು ಮೇಲೆತ್ತಲು ನಿಂತಿದ್ದು ನಾಲ್ಕೈದು ಜನ ಬೌನ್ಸರ್ಸ್. ಅದನ್ನು ನೋಡಿಯೇ ಗೊತ್ತಾಯಿತು ಅವಳಿಗೆ, ನನ್ನ ಮುಂದೆ ಇರುವ ವ್ಯಕ್ತಿ ಸಾಮಾನ್ಯನಲ್ಲ ಎನ್ನುವುದು. ಆದರೂ ತಪ್ಪನ್ನು ಎತ್ತಿ ಹಿಡಿಯದೆ ಬಿಡಲಾರಳು. ಏಕೆಂದರೆ ತಪ್ಪನ್ನು ತಿದ್ದಿ ಬುದ್ಧಿ ಕಲಿಸುವ ಶಿಕ್ಷಕಿ ಅವಳು. ಅವಳೇ ನನ್ನ ಕಥೆಯ ನಾಯಕಿ ನೈಋತ್ಯ. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಇವಳಿಗೆ ತಾಯಿಯ ಹೊರತಾಗಿ ಬೇರೆ ಯಾರೂ ಇಲ್ಲ. ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿರುವ ಅವರ ಪೂರ್ಣ ಜವಾಬ್ದಾರಿ ನೈಋತ್ಯಾಳ ಹೆಗಲ ಮೇಲಿದೆ. ಶಿವಮೊಗ್ಗದಲ್ಲಿ ವಾಸವಿದ್ದ ಅಮ್ಮ ಮಗಳು ಈಗ ಬಂದಿರುವುದು ಸಿಲಿಕಾನ್ ಸಿಟಿ ಎಂದೇ ಕರೆಯಲ್ಪಡುವ ನಮ್ಮೂರಿಗೆ, ಅಂದರೆ ಬೆಂಗಳೂರಿಗೆ. ತನ್ನ ತಾಯಿಯ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಬಂದಿರುವ ಇವಳಿಗೆ ನೇಸರ ಹೊರತಾಗಿ ಬೇರೆ ಯಾರ ಪರಿಚಯ ಇಲ್ಲ. ಊರಿನಲ್ಲಿದ್ದ ಅಲ್ಪ ಸ್ವಲ್ಪ ಜಮೀನು, ಮನೆ ಮಾರಿ ಮಾಯಾನಗರಿಗೆ ಬಂದಿರುವ ಇವಳಿಗೆ ಆಸರೆ ನೀಡುತ್ತಾಳಾ ನೇಸರ ನೋಡಬೇಕು. ತನ್ನ ತಾಯಿಯನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಲು ಬೇರೆ ಆಸ್ಪತ್ರೆಯಿಂದ ತಂದ ಫೈಲನ್ನು ರಿಸೆಪ್ಷನ್ ಬಳಿ ನೀಡಿ ತನ್ನ ಗೆಳತಿಯನ್ನು ಭೇಟಿಯಾಗುವ ವೇಳೆಗೆ ನಡೆದಿದ್ದು ಇಷ್ಟು ಘಟನೆ. ತನ್ನ ಮೇಲಿಂದ ಎದ್ದ ನಂತರ ಅವನು ಸಾರಿ ಕೇಳ್ತಾನೆ ಎಂದುಕೊಂಡವಳ ಎಣಿಕೆ ತಪ್ಪಾಗಿತ್ತು. ಅಷ್ಟು ಸುಲಭವಾಗಿ ಸಾರಿ ಕೇಳಲು ಅವನೇನು ಸಾಮಾನ್ಯ ವ್ಯಕ್ತಿಯೇ? ಅವನನ್ನು ಭೇಟಿಯಾಗಲು ತಿಂಗಳುಗಟ್ಟಲೆ ಅವನ ಗೇಟ್ ಕಾಯುವವರಿದ್ದಾರೆ. ಅಂಥದ್ರಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯ ಈ ನೈಋತ್ಯ ಬಳಿ ಸಾರಿ, ಅದು ಈಗ ಸಾಧ್ಯವಿಲ್ಲ. ಅವನಿಗೀಗ ಒಂದು ಸೆಕೆಂಡ್ ಕೂಡ ಬಹಳ ಮುಖ್ಯ. ಹುಟ್ಟು ಗಂಭೀರ ವ್ಯಕ್ತಿತ್ವ ಹೊಂದಿರುವ ಇವನೇ ನನ್ನ ಕಥೆಯ ನಾಯಕ ನಕುಲ್ ಪುರೋಹಿತ್. ಇವರಿಬ್ಬರನ್ನು ಒಂದು ಕಡೆ ಸೇರಿಸಲು ನಡೆದ ಘಟನೆಯೇ ಆ ಪುಟ್ಟ ಮಗುವಿನ ಅಪಘಾತ. ಇವರಿಬ್ಬರ ಬಾಂಧವ್ಯಕ್ಕೆ ಬೆಸುಗೆಯ ರೂಪದಲ್ಲಿ ಬಂದಿರುವ ಮುದ್ದು ಪುಟಾಣಿಯೇ ಈ ವಿದಿಶಾ ಪುರೋಹಿತ್. ನಕುಲ್ ಪುರೋಹಿತ್ನ ಏಕೈಕ ಮಗಳು. ಇವಳ ಬಾಳಲ್ಲಿ ಆಟ ಆಡಿದ ವಿಧಿಯ ನೆನಪಿಗೋಸ್ಕರ ಅವನೇ ಅವಳ ಆಸ್ಥೆಯಿಂದ ಇಟ್ಟ ಹೆಸರದು. ಡಿಕ್ಕಿ ಹೊಡೆದ ನಕುಲ್ ತನಗೂ ಅದಕ್ಕೂ ಯಾವುದೇ ಸಂಬಂಧವಿಲ್ಲ ಎನ್ನುವ ರೀತಿ ಅಲ್ಲಿಂದ ಹೊರಟು ಹೋದ ನಕುಲ್. ನೈಋತ್ಯ ಕೋಪದಲ್ಲಿ ಹೆಲೋ ಮಿಸ್ಟರ್ ಎಂದು ಫಾಸ್ಟ್ ಆಗಿ ಹೊರಟಿದ್ದ ನಕುಲ್ನ ಅಲ್ಲೇ ನಿಲ್ಲಿಸಿದ್ಲು. ಅವನು ಅಡ್ಡ ಬರದೆ ಹೋಗಿದ್ದರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ಇದೆಲ್ಲ ಆಗಿದ್ದು ಇವನಿಂದಾನೆ ಅಂತ ಮನಸ್ಸಲ್ಲಿ ಬೈಕೊಂಡ್ಲು. ನೀವು ಕೊನೆ ಪಕ್ಷ ಒಂದು ಸಾರಿ ಕೂಡ ಕೇಳ್ತಿಲ್ವಲ್ಲ ಎಂದವಳು ಅವನ ಮುಖವನ್ನೇ ನೋಡಿದ್ಲು. ಅವನು ಸಹ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ದ. ಆ ನೋಟ ಅವಳನ್ನು ಸುಟ್ಟು ಬಿಡುವಂತೆ ಇತ್ತು. ಅವನ ಅಸಿಸ್ಟೆಂಟ್ನ ಕಡೆ ನೋಟ ಹರಿಸಿದವನು, ಅಲ್ಲಿ ನಿಲ್ಲದೆ ತನ್ನ ಮಗಳ ಆಪರೇಷನ್ ನಡೆಯುವ ಸ್ಥಳಕ್ಕೆ ನಡೆದಿದ್ದ. ನೈಋತ್ಯ ಹತ್ತಿರ ಬಂದ ಸುಹಾಸ್, ನಮ್ಮ ಬಾಸ್ ಫುಲ್ ಬ್ಯುಸಿ ಅಂತ ಗೊತ್ತಿದ್ರೂ ನೀವು ಈ ಥರ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ನಮ್ಮ ಬಾಸ್ ಬಗ್ಗೆ ಏನೂ ಗೊತ್ತಿಲ್ಲ ಅನಿಸುತ್ತೆ ಅಲ್ವಾ ಎಂದ. ನಂತರ ಮಾತಾಡುವಾಗ ಅವ್ರ ಬಗ್ಗೆ ತಿಳ್ಕೊಂಡು ಮಾತಾಡಿ ಎಂದವನು, ನಿಮಗೇನಾದರೂ ಎಲ್ಪ್ ಬೇಕಾದರೆ ನನ್ನ ಮೀಟ್ ಮಾಡಿ ಎಂದೇಳಿ ಅಲ್ಲಿಂದ ತೆರಳುತ್ತಿದ್ದವನನ್ನು ಹಿಂಬಾಲಿಸಿದ ನೈಋತ್ಯ, ಅವ್ರು ಯಾರಾದರೂ ಆಗಿರಲಿ, ನನಗೆ ಸಾರಿ ಕೇಳಬೇಕಷ್ಟೇ ಅಂದ್ಲು. ಈ ಮಾತು ನಕುಲ್ ಕಿವಿ ತಲುಪಿತ್ತು. ತಟ್ಟನೆ ತಿರುಗಿದ ಅವನು ಇವಳನ್ನು ಗುರಾಯಿಸಿ ನೋಡಿ ಹೋದ. ಅವನಿಂದೆ ಸುಹಾಸ್ ಕೂಡ ಹೋದ. ನಕುಲ್ಗೆ ಅವನ ಸುತ್ತಮುತ್ತ ಏನು ನಡೀತಿದೆ ಅನ್ನೋದೇ ಗೊತ್ತಿರಲಿಲ್ಲ. ಅವನಿಗೆ ಸದ್ಯಕ್ಕೆ ಅವನ ಮಗಳು ವಿಧಿ ನೋಡಬೇಕಾಗಿತ್ತು ಅಷ್ಟೇ. ಅವನಿಗಲ್ಲಿ ನಡೆದ ಯಾವ ವಿಷಯದ ಬಗ್ಗೆ ಕೂಡ ಯೋಚಿಸುವ ಮನಸ್ಥಿತಿಯಲ್ಲಿರಲಿಲ್ಲ. ನಕುಲ್ ಆಪರೇಷನ್ ಸಕ್ಸಸ್ ಎಂದ ಡಾಕ್ಟರ್ಗೆ thanks ಹೇಳಿ ತನ್ನ ಮಗಳನ್ನು ನೋಡಲು ಅವಸರಿಸಿದ. ಅವನಿಗೆ ಡಾಕ್ಟರ್ ಮಾತು ಕೇಳಿ ಆಶ್ಚರ್ಯ ಆಯಿತು. Thanks ನಮಗಲ್ಲ ಸರ್, ನೀವು ಹೇಳಬೇಕಾಗಿರೋದು ಆ ಮಗುಗೆ ಬ್ಲಡ್ ಕೊಟ್ಟು ಕಾಪಾಡಿದ ಆ ಹುಡುಗಿಗೆ ಎಂದರು. ಯಾರದು ಡಾಕ್ಟರ್ ಹೇಳಿ, ಅವ್ರಿಗೆ ನನ್ನಿಂದಾದ ಸಹಾಯ ಮಾಡೋಣ ಎಂದ ನಕುಲ್ಗೆ ಅಲ್ಲೇ ಇದ್ದ ನರ್ಸ್, ಇಲ್ಲೇ ಇದ್ರು ಸರ್, ಆದರೆ ಈಗ ನೋಡಿದ್ರೆ ಹೊರಟು ಹೋಗಿದ್ದಾರೆ. ತನ್ನ ಗೆಳತಿಯನ್ನು ಭೇಟಿಯಾಗಲು ಅವಳ ಕ್ಯಾಬಿನ್ ಹೊಕ್ಕ ನೈಋತ್ಯ ತನ್ನ ತಾಯಿಯ ಆರೋಗ್ಯ ತಪಾಸಣೆ ಮಾಡಿಸಿರುವ ಫೈಲ್ ನೀಡಿ ತಾನು ಲೇಟಾಗಿ ಬಂದದ್ದಕ್ಕೆ ಸಮಜಾಯಿಷಿ ನೀಡಿದ ನೈಋತ್ಯ ತನ್ನ ಮುಂದಿನ ಜೀವನಕ್ಕಾಗಿ ತನಗೆ ಒಂದು ಉದ್ಯೋಗ ಕೊಡಿಸುವ ಜವಾಬ್ದಾರಿಯನ್ನು ಗೆಳತಿಯ ಹೆಗಲಿಗೆ ಹೊರಿಸಿ ಚಿಂತೆಯೇ ಇಲ್ಲದೆ ಕುಳಿತ ನೈಋತ್ಯಳನ್ನು ನೋಡಿದ ನೇಸರಳಿಗೆ ಬೇಸರ. ಬೇರೆಯವರ ಕಷ್ಟಕ್ಕೆ ಹೆಗಲು ಕೊಡುವ ಗೆಳತಿಗೆ ನೆಮ್ಮದಿ ಎನ್ನುವುದು ಮರೀಚಿಕೆ ಎಂಬುದು ತಿಳಿದವಳಲ್ಲವೇ? ನೈಋತ್ಯ ಕೈಗೆ ಒಂದು ಮನೆಯ ಕೀ ನೀಡಿದ ನೇಸರ, ಇದು ನಮ್ಮ ಹಳೆ ಮನೆಯ ಕೀ. ಹಾಗೆ ಹತ್ತಿರದಲ್ಲಿರುವ ಶಾಲೆಗೆ ನೀನು ಸ್ವಲ್ಪ ದಿನ ಟೀಚರ್ ಆಗಿ ಕೆಲಸ ಮಾಡ್ತಿರು. ಆಮೇಲೆ ನಿಧಾನಕ್ಕೆ ನಿಂಗೆ ಒಂದು ಒಳ್ಳೆಯ ಉದ್ಯೋಗ ನೋಡೋಣ ಎನ್ನುವ ಗೆಳತಿಯನ್ನು ಅಪ್ಪುವ ನೈಋತ್ಯ, ನಿನ್ನ ಋಣ ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ ಕಣೆ ಎಂದವಳಿಗೆ ಸ್ವಲ್ಪ ಹಣವನ್ನು ನೀಡಿದ ನೇಸರ, ಮನೆಗೆ ಬೇಕಾದ ವಸ್ತುವನ್ನು ತೆಗೆದುಕೋ ಎನ್ನಲು ನೈಋತ್ಯ ನನಗೆ ಈ ಉಪಕಾರವೇ ಸಾಕು ಎನ್ನುತ್ತಾ ಅಲ್ಲಿಂದ ಹೊರಟು ತನ್ನ ತಾಯಿಯನ್ನು ನೇಸರಳ ಹಾಸ್ಪಿಟಲ್ಗೆ ಸೇರಿಸುತ್ತಾಳೆ. ಆಸ್ಪತ್ರೆಯಿಂದ ಬಂದವಳಿಗೆ ತನ್ನ ತಾಯಿಗಿಂತ ಅಲ್ಲಿ ನೋಡಿದ್ದ ಮಗುವೇ ನೆನಪಿಗೆ ಬಂದಿತ್ತು. ಮಗುವಿನ ಮುಖದ ತುಂಬ ರಕ್ತದ ಕಲೆ. ಅಬ್ಬಾ ಪಾಪ, ಈಗ ಹೇಗಿದೆಯೋ ಆ ಮಗು ಎನ್ನುತ್ತಾ ಮನೆಯನ್ನು ಸ್ವಚ್ಛ ಮಾಡುವಲ್ಲಿ ನಿರತಳಾಗುತ್ತಾಳೆ. ಹೀಗೆಯೇ 15 ದಿನ ಕಳೆದಿತ್ತು. ವಿದಿಶಾ ಆರೋಗ್ಯವಾಗಿ ಪುರೋಹಿತ್ ಕುಟುಂಬ ಸೇರಿದ್ದಳು. ಮನೆ ಮೊದಲಿನಂತೆ ಇತ್ತು. ಆದರೆ ನಕುಲ್ ಮನಸ್ಸು ಮಾತ್ರ ಮೊದಲಿನಂತೆ ಇರದೆ ಗೊಂದಲದ ಗೂಡಾಗಿತ್ತು. ಮಗುವಿಗೆ ಆದ ಅಪಘಾತದ ಬಗ್ಗೆ ತನಿಖೆ ಮಾಡಲು ಪೊಲೀಸ್ಗೆ ತಿಳಿಸಿದ ನಕುಲ್ಗೆ ಆ ಅಪಘಾತದ ಉದ್ದೇಶ ಆ ಮಗುವಾಗಿರಲಿಲ್ಲ. ಅದು ನಕುಲ್ಗಾಗಿ ರೂಪಿಸಿದ ಸಂಚು. ಆದರೆ ಅದಕ್ಕೆ ಬಲಿಯಾಗಿದ್ದು ಮಾತ್ರ ಮಗು. ನಕುಲ್ ಒಬ್ಬ ಪ್ರಖ್ಯಾತ ಬಿಸಿನೆಸ್ ಮ್ಯಾನ್. ಅವನನ್ನು ಟಾರ್ಗೆಟ್ ಮಾಡುವವರು ಬಹಳ ಮಂದಿ ಇದ್ದಾರೆ. ಅದರ ಬಗ್ಗೆ ಅವನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆದರೆ ಈ ಬಾರಿ ಅವನು ತುಂಬ ತಲೆ ಕೆಡಿಸಿಕೊಂಡಿದ್ದಾನೆ. ಕಾರಣ ಅವನ ಮಗಳು ವಿದಿಶಾ ಅವನ ಪಾಲಿಗೆ ಅವನ ಜೀವಕ್ಕಿಂತ ಹೆಚ್ಚು. ವಿದಿಶಾ ಆಸ್ಪತ್ರೆಯಿಂದ ಬಂದು ಚೇತರಿಸಿಕೊಳ್ಳುತ್ತಿದ್ದಳು. ಅವಳನ್ನು ನೋಡಿಕೊಳ್ಳಲು ನಕುಲ್ ಮನೆಯಲ್ಲಿ ಕೈಗೊಬ್ಬ ಕಾಲಿಗೊಬ್ಬ ಆಳು ಇದ್ದರು. ಆ ಮನೆಯಲ್ಲಿ ಪ್ರೀತಿಯ ಕೊರತೆ ಇದೆ ಆ ಮಗುವಿಗೆ. ಅದೇ ಮನೆಯಲ್ಲಿ ನಕುಲ್ ಅಜ್ಜಿ ಇದ್ದಾರೆ. ಮನೆಯ ಉಸ್ತುವಾರಿಯೆಲ್ಲ ಆ ಅಜ್ಜಿಯದೇ. ಆ ಅಜ್ಜಿಗಿರುವ ಒಂದೇ ಒಂದು ಚಿಂತೆ ಎಂದರೆ ಮೊಮ್ಮಗನ ಮದುವೆ. ಅದೇ ಅಜ್ಜಿಯನ್ನು ಕಾಡುತ್ತಿರುವ ಚಿಂತೆ. ನಕುಲ್ ತಂದೆ ತಾಯಿ ಇಬ್ಬರೂ ಇಹಲೋಕ ತ್ಯಜಿಸಿದ್ದಾರೆ. ಈಗ ಆ ಮನೆಯಲ್ಲಿ ಇರೋದು ನಕುಲ್ ಅಜ್ಜಿ ವಿಧಿ, ನಕುಲ್ ಚಿಕ್ಕಪ್ಪ ಲಕ್ಷ್ಮಣ್ ಮತ್ತವನ ಹೆಂಡತಿ ವಸುಂಧರಾ. ಪುರೋಹಿತ್ ಮನೆಯ ಮುಂದೆ ತುಂಬ ಜನರ ಗುಂಪು ಸೇರಿತ್ತು. ಅಲ್ಲಿ ನಡೆಯುತ್ತಿದ್ದದ್ದು ಮಗು ನೋಡಿಕೊಳ್ಳುವ ವ್ಯಕ್ತಿಗಾಗಿ ಶೋಧ ಕಾರ್ಯ. ಅಲ್ಲಿ ಮಗುವನ್ನು ನೋಡಿಕೊಳ್ಳಲು ಬಂದವರಲ್ಲಿ ಸಹನಾ ಕೂಡ ಒಬ್ಬಳು. ನಕುಲ್ ಪುರೋಹಿತ್ ಬಗ್ಗೆ ತಿಳಿದುಕೊಂಡು ಬಂದವಳು ಮಗುವನ್ನು ನೋಡುವುದಕ್ಕಿಂತ ಮಗುವಿನ ತಂದೆಯ ಮೇಲಿನ ಆಸೆಯೇ ಅತಿಯಾಗಿತ್ತು. ಯಾವುದರಲ್ಲಿ ಕಡಿಮೆ ಇಲ್ಲದ ಸುಂದರವಾಗಿರುವ ನಕುಲ್ ಮೇಲೆ ತುಂಬ ಜನ ಹುಡುಗಿಯರ ಕಣ್ಣು. ಆದರೆ ಇವನು ಮಾತ್ರ ಯಾರ ಕಡೆಯೂ ನೋಡಿದವನಲ್ಲ. ಇವನ ಮನದಲ್ಲಿ ಮದುವೆ ಆಗುವ ಯಾವ ಆಸೆಯೂ ಇಲ್ಲ. ಮಗಳೇ ಇವನ ಪ್ರಪಂಚ. ಈ ಪ್ರಪಂಚಕ್ಕೆ ದುಷ್ಟ ಸಹನಾಳ ಆಗಮನ ಆಗಿದೆ. ಮುಂದೆ ಏನಾಗುತ್ತದೆ ಅನ್ನುವುದನ್ನು ಕಾದು ನೋಡಬೇಕಷ್ಟೆ. ಮಗು 15 ದಿನದಲ್ಲಿ ಹುಷಾರಾಗಿತ್ತು. ಎಷ್ಟರ ಮಟ್ಟಿಗೆ ಎಂದರೆ ಶಾಲೆಗೆ ಹೋಗುವ ಹಾಗೆ. ಸ್ಕೂಲ್ಗೆ ಹೋಗಲು ತಯಾರಾಗಿ ಬಂದವಳನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ನಕುಲ್ಗೆ ಪುಟ್ಟ ರಾಜಕುಮಾರಿ ಅವಳು. ಹೆಗಲ ಮೇಲೊಂದು ಪುಟ್ಟ ಬ್ಯಾಗ್, ಕಿವಿಗಿಂತ ಸ್ವಲ್ಪ ಕೆಳಗಿರುವ ರೇಷ್ಮೆ ಕೂದಲು, ನೋಡಲು ಸೇಮ್ ಬೆಣ್ಣೆ ಮುದ್ದೆಯೇ. ಅವಳನ್ನು ನೋಡಿದ ನಕುಲ್ ಅವಳ ಬಳಿ ಹೋಗಿ ಕೆನ್ನೆಗೆ ಒಂದು ಸಿಹಿಯಾದ ಮುತ್ತನ್ನು ನೀಡಿ ಅವಳಿಂದ ದುಪ್ಪಟ್ಟು ಮುತ್ತನ್ನು ಪಡೆದು ಬೌನ್ಸರ್ಸ್ ಜೊತೆಗೆ ತನ್ನ ಮಗಳನ್ನು ಶಾಲೆಗೆ ಕಳುಹಿಸಿದನು. LKG ಕ್ಲಾಸಿಗೆ ಶಿಕ್ಷಕಿಯಾಗಿ ಬಂದ ನೈಋತ್ಯ ಕ್ಲಾಸಿನಲ್ಲಿ ಕುಳ್ಳಿರಿಸಲಾಗಿದ್ದ ಮರಿಗಳನ್ನು ಕಂಡು ಗುಡ್ ಮಾರ್ನಿಂಗ್ ಚಿಲ್ಡ್ರನ್ಸ್ ಅಂದಳು. ಒಂದಿಬ್ಬರು ಮೆಲ್ಲಗೆ ಸಂಕೋಚದಿಂದ ಗುಡ್ ಮಾರ್ನಿಂಗ್ ಅಂದರು. ಹೆಚ್ಚಿನ ಮಕ್ಕಳು ಸುಮ್ಮನಿದ್ದರು. ಒಂದು ಪುಟಾಣಿ ಮಾತ್ರ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮಿಸ್ ಅಂದಿತ್ತು. ಆ ಮಗು ನೋಡಿದ ನೈಋತ್ಯಾಳಿಗೆ ಆ ಮಗುವಿನ ಸನಿಹ ಬಹಳ ಆಕರ್ಷಿಸಿತ್ತು. ಆ ಮಗುವಿನ ಬಳಿಗೆ ಹೋದವಳು ನಿನ್ನ ಹೆಸರೇನು ಪುಟ್ಟ ಎಂದು ಕೇಳಲು ಆ ಮಗು ವಿದಿಶಾ ಪುರೋಹಿತ್ ಎಂದು ಹೇಳಿತ್ತು.
ಪುಟಾಣಿಗಳಿಗೆ ಕಲಿಸುವಲ್ಲಿ ಬೇಕಾದ ತಾಳ್ಮೆ ಎಷ್ಟು ಅಂತ ನೈಋತ್ಯಗೆ ಮೊದಲ ದಿನವೇ ಗೊತ್ತಾಗಿತ್ತು. ಬರಿ ಅಂದ್ರೆ ಬರೆಯದೆ ನೋಡುವ ಪಿಳಿಪಿಳಿ ಮಕ್ಕಳು, ಗದರುವಂತಿಲ್ಲ ಬೆದರಿಬಿಟ್ಟಾವು. ಅಮ್ಮ ಅಂತ ಅಳುವ ಮಕ್ಕಳು, ಅವನ್ನು ರಮಿಸಿ ಕೂರಿಸ್ಬೇಕು, ನಿದ್ದೆಗೆ ಜಾರುವ ಮಕ್ಕಳು, ಅವೆಲ್ಲವನ್ನು ನೋಡಿದ ನೈಋತ್ಯಳಿಗೆ ಇಲ್ಲಿ ಕೆಲಸ ಮಾಡಲು 100ಕ್ಕೆ 200ರಷ್ಟು ತಾಳ್ಮೆ ಇರಬೇಕು. ಮಕ್ಕಳನ್ನು ಸ್ಕೂಲ್ಗೆ ಒಗ್ಗಿಸುವುದೇ ಮೊದಲ ಕೆಲಸ. ಆಟ, ನೃತ್ಯ, ಹಾಡು ಜೊತೆ ಜೊತೆಗೆ ಪಾಠವೂ ಕೂಡ. ಚುರುಕಿನ ಚಿಟ್ಟೆ ವಿಧಿ ಅಂದರೆ ನೈಋತ್ಯಗೆ ಎಲ್ಲಿಲ್ಲದ ಮಮತೆ. ಮುದ್ದು ಮುದ್ದಾಗಿ ಗುಂಡು ಗುಂಡಾಗಿ ಬೆಳೆದ ವಿಧಿ ಬಹಳ ಅಚ್ಚುಮೆಚ್ಚು. ಹೀಗೆ ಒಂದು ದಿನ ಪ್ರಶ್ನೆ ಕೇಳುತ್ತಿದ್ದ ನೈಋತ್ಯ ನಿಮ್ಮ ತಂದೆ ತಾಯಿಯ ಹೆಸರನ್ನು ಹೇಳಿ ಎಂದಾಗ ಎಲ್ಲ ಮಕ್ಕಳು ಖುಷಿಯಾಗಿ ಅವರ ತಂದೆ ತಾಯಿಯ ಹೆಸರನ್ನು ಹೇಳುತ್ತಾ ಇದ್ದಾಗ ಮುದ್ದು ವಿಧಿ ಮಾತ್ರ ತನ್ನ ತಂದೆಯ ಹೆಸರು ನಕುಲ್ ಎಂದವಳಿಗೆ ತಾಯಿ ಅಂದರೆ ಏನು ಮಿಸ್ ಅನ್ನಲು ನೈಋತ್ಯಗೆ ಅಚ್ಚರಿ ಜೊತೆಗೆ ಆಘಾತ ಕೂಡ ಆಯಿತು. ಅಂದರೆ ಈ ಮಗುವಿಗೆ ತಾಯಿ ಇಲ್ಲವೇ ಎಂಬ ಪ್ರಶ್ನೆ ಅವಳ ಮನದಲ್ಲಿ ಪ್ರಶ್ನೆಯಾಗಿಯೇ ಕಾಡಿತ್ತು. ಸದ್ಯಕ್ಕೆ ಅವಳ ಪ್ರಶ್ನೆಗೆ ಉತ್ತರ ದೊರೆಯಲಿದೆ, ಕಾಯಬೇಕಷ್ಟೇ ಸಾವಧಾನವಾಗಿ. ಚಿಕ್ಕ ಪುಟ್ಟ ಪ್ರಶ್ನೆ ಕೇಳುತ್ತಿದ್ದ ನೈಋತ್ಯ ಪುಟಾಣಿ ಮಕ್ಕಳಿಗೆ ಸ್ಕೂಲ್ ಚಕ್ರವ್ಯೂಹ ಆಗುವುದು ಬೇಡ. ಇಲ್ಲಿ ಮಕ್ಕಳಿಗೆ ಪಾಠ ಕಲಿಸಲು ಶಿಕ್ಷಕಿ ತಾಯಿಯೂ ಆಗಬೇಕು. ಈಗಷ್ಟೇ ಅಮ್ಮನ ಮಡಿಲಿನಿಂದ ಎದ್ದು ಬಂದಿರುವ ಅವು ಇನ್ನು ಜೋಗುಳದ ನಿದ್ದೆಯ ಮುಗ್ಧತೆಯಲ್ಲಿರುತ್ತವೆ ಎನ್ನುವ ನೈಋತ್ಯಳ ನಿಷ್ಕಲ್ಮಶ ಪ್ರೀತಿ ವಿಧಿಯ ಪಾಲಿಗೆ ಶಾಶ್ವತವಾಗಿ ದೊರೆಯುತ್ತದೆಯೇ? ಕಾದು ನೋಡಬೇಕಷ್ಟೆ. ಶಾಲೆಯಲ್ಲಿ ಮಕ್ಕಳಂತೆ ಮಗುವಾಗಿ ಆಟ ಆಡುವ ನೈಋತ್ಯ ಬಾಳಲ್ಲಿ ದೇವರು ಬಹಳ ದೊಡ್ಡ ಚಕ್ರವ್ಯೂಹವನ್ನೇ ರಚಿಸಿದ್ದ. ಅದರಿಂದ ಆಚೆ ಬರಲು ನಕುಲ್ ಸಹಾಯದ ಅಗತ್ಯ ತುಂಬ ಇದೆ ಅನ್ನುವ ಸತ್ಯ ನೈಋತ್ಯಗೆ ತಿಳಿದಿಲ್ಲ. ಮೀಟಿಂಗ್ ಅಟೆಂಡ್ ಮಾಡುತ್ತಿರುವ ನಕುಲ್ ಮನ ಗೂಡಿನಿಂದ ತಪ್ಪಿಸಿಕೊಂಡ ಗಿಳಿಯ ರೀತಿ ಆಗಿತ್ತು. ಅವನ ತನು ಮನ ಎಲ್ಲ ಆಸ್ಪತ್ರೆಯಲ್ಲಿ ಡಿಕ್ಕಿ ಹೊಡೆದ ನೈಋತ್ಯ ಕಡೆಗೆ ವಾಲಿತ್ತು. ಅದೇ ಸಮಯಕ್ಕೆ ನಕುಲ್ಗೆ ಫೋನ್ ಮಾಡಿದ ಸಾವಿತ್ರಮ್ಮ ಮಗುಗೆ ಹೋಗಿ ಊಟ ಮಾಡಿಸಿ ಬಾ ಎಂದು ಹೇಳಲು ಸರಿ ಎನ್ನುವ ನಕುಲ್ ಸುಹಾಸ್ಗೆ ತಿಳಿಸಿ ಮಗುವಿಗೆ ಊಟ ತೆಗೆದುಕೊಂಡು ಹೊರಟ. ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಇದ್ದದ್ದೇ. ಊಟ ತೆಗೆದುಕೊಂಡು ಹೊರಟ ನಕುಲ್ ಇದೇ ಸಮಸ್ಯೆ ಎದುರಿಸುತ್ತಿದ್ದ. ಮಗಳಿಗೆ ಊಟ ತಲುಪಬೇಕಾದ ಸಮಯದ ಜೊತೆಗೆ ನಕುಲ್ ಕೋಪವೂ ಕೂಡ ಮೀರುತ್ತಿತ್ತು. ಮಕ್ಕಳಿಗೆ ಪಾಠ ಹೇಳಿಕೊಡುವುದರಲ್ಲಿ ಮುಳುಗಿದ್ದ ನೈಋತ್ಯಗೆ ಊಟದ ಸಮಯವೇ ತಿಳಿಯುತ್ತಿಲ್ಲ. ಅವಳ ಜೊತೆ ಕೆಲಸ ಮಾಡುವ ಮತ್ತೋರ್ವ ಶಿಕ್ಷಕಿ ಕರೆದಾಗಲೇ ಗೊತ್ತಾಗಿದ್ದು ಊಟದ ಗಂಟೆ ಬಾರಿಸಿದೆ ಎನ್ನುವುದು.
ಮಕ್ಕಳ ಜೊತೆಯೇ ಊಟಕ್ಕೆ ಹೊರಟ ನೈಋತ್ಯ ಎಲ್ಲ ಮಕ್ಕಳಿಗೆ ಅವರ ತಾಯಂದಿರು ಊಟ ಮಾಡಿಸುವುದನ್ನು ನೋಡಿದ ಇವಳಿಗೆ ಅರಿವಿಲ್ಲದ ಸಂಕಟ. ಹಾಗೆ ನೋಡುತ್ತಿರುವಾಗಲೇ ಅವಳಿಗೆ ತಿಳಿದದ್ದು ವಿಧಿ ಒಬ್ಬಳೇ ಕುಳಿತು ತನ್ನ ಪುಟ್ಟ ಕೈಯನ್ನು ಗಲ್ಲಕ್ಕೆ ಕೊಟ್ಟು ಏನೋ ಯೋಚನೆಯಲ್ಲಿ ಮುಳುಗಿದ್ದಾಳೆ ಎನ್ನುವುದು. ಅವಳ ಬಳಿ ಬಂದ ನೈಋತ್ಯ, ವಿಧಿ ಊಟ ಮಾಡಲ್ವಾ, ಯಾಕೆ ಒಬ್ಳೆ ಕುಳಿತು ಯೋಚಿಸುವ ವಿಷಯ ಏನಿದೆ ನಿನ್ನ ಪುಟ್ಟ ತಲೆಯಲ್ಲಿ ಎಂದು ಕೇಳಲು ವಿಧಿ, ಅಯ್ಯೋ ಮಿಸ್, ನಾನು ಊಟನೇ ತಂದಿಲ್ಲ, ಅಜ್ಜಿ ಹೇಳಿದ್ರು ಪಪ್ಪ ಜೊತೆ ಊಟ ಕಳಿಸ್ತೀನಿ ಅಂತ, ಆದರೆ ಈ ಬ್ಯಾಡ್ ಪಪ್ಪ ಇನ್ನೂ ಊಟನೇ ತಂದಿಲ್ಲ ಎನ್ನುತ್ತಾ ಮೂತಿ ತಿರುವಿದಳ ಮುಖ ಆಗ ತಾನೇ ಇಬ್ಬನಿಗೆ ಅರಳಿದ ಮೊಗ್ಗಿನಂತೆ ನೋಡಲು ಎರಡು ಕಣ್ಣು ಸಾಲದು ಎಂಬಂತಿರುವ ಮುದ್ದು ಕೂಸು. ಆ ಮಗುವನ್ನೇ ನೋಡುತ್ತಿದ್ದ ನೈಋತ್ಯ ಅವಳನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು, ಇವತ್ತು ಈ ವಿಧಿ ಪುಟ್ಟಾಗೆ ಈ ಮಿಸ್ ಊಟ ಮಾಡಿಸ್ತಾರೆ, ಓಕೆನಾ ಎನ್ನುತ್ತಾ ಅವಳ ಕೆನ್ನೆಗೆ ಮುತ್ತು ನೀಡಲು ಹ್ಞೂ ಎಂದು ಹೇಳುವ ಮುದ್ದು ಕಂದನ ಬಾಯಿಗೆ ತುತ್ತು ಇಡುತ್ತಾಳೆ ನೈಋತ್ಯ. ನಕುಲ್ ಕಾರ್ ಶಾಲೆಗೆ ಬಂದು ನಿಂತಾಗ 10 ನಿಮಿಷ ತಡವಾಗಿತ್ತು. ತನ್ನ ಮಗಳನ್ನು ಹರಸಿ ಹೊರಟವನ ದೃಷ್ಟಿ ಬೇರೆ ಕಡೆ ಸರಿಯಲೇ ಇಲ್ಲ. ಯಾರನ್ನು ತನ್ನ ಹತ್ತಿರಕ್ಕೆ ಸೇರಿಸದ ತನ್ನ ಮಗಳು ಬೇರೊಬ್ಬರ ಜೊತೆ ಊಟ ಮಾಡುತ್ತಿರುವ ದೃಶ್ಯ ನಕುಲ್ಗೆ ಕನಸಿನ ರೀತಿ ಭಾಸವಾಗಿತ್ತು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸುಹಾಸ್ ಕಣ್ಣಿಗೂ ಕೂಡ ಈ ದೃಶ್ಯ ಸೆರೆ ಸಿಕ್ಕಿತ್ತು. ತನ್ನ ಹೆತ್ತ ತಾಯಿಯ ಬಳಿ ಇರುವ ಹಾಗೆ ಇದ್ದ ತನ್ನ ಮಗಳನ್ನು ನೋಡಿ ನಕುಲ್ ಒಂದರೆ ಕ್ಷಣ ಸ್ತಬ್ಧನಾಗಿದ್ದ. ಹತ್ತಿರ ಹೋದಾಗಲೇ ಗೊತ್ತಾಗಿದ್ದು ಆ ಮಗುವಿಗೆ ಊಟ ಮಾಡಿಸಿದ ಟೀಚರ್ ಯಾರು ಎಂದು. ಆ ಒಂದು ಕ್ಷಣ ಅವನ ಹೃದಯ ಶಾಂತವಾಗಿದೆ ಅನ್ನೋ ಹಾಗೆ ಆಗಿತ್ತು. ಮೋಸ್ಟ್ಲಿ ಹುಡುಗನಿಗೆ ಲವ್ ಆಗಿರಬಹುದು. ಅವರಿಬ್ಬರ ಬಾಂಧವ್ಯ ನೋಡಿದ ನಕುಲ್ ಮನದಲ್ಲಿ ಏನೋ ಲೆಕ್ಕಾಚಾರ ಹಾಕಿದವನು ನೇರ ಹೋದದ್ದು ಮುಖ್ಯ ಉಪಾಧ್ಯಾಯರ ಕೊಠಡಿಯ ಒಳಗೆ. ಅವನನ್ನು ನೋಡಿದ ಅವರು ಎದ್ದು ನಿಂತು ಬರಮಾಡಿಕೊಂಡರು. ಮಾತನಾಡಲು ಬಾಯಿ ತೆರೆಯಬೇಕು ಎನ್ನುವ ವೇಳೆಗೆ ಅಲ್ಲಿದ್ದ ಶಾಲೆಯ ಲ್ಯಾಂಡ್ಲೈನ್ ರಿಂಗ್ ಆಗಿತ್ತು. ರಿಸೀವ್ ಮಾಡಿದ ಅವರ ಮುಖ ಆ ಸಮಯಕ್ಕೆ ಕಪ್ಪಿಟ್ಟಿತ್ತು. ಕೂಡಲೇ ಬೆಲ್ ಮಾಡಿದವರು ಜವಾನ ಬಂದ ತಕ್ಷಣ ನೈಋತ್ಯ ಮೇಡಮ್ ಬರಹೇಳು ಅಂದರು. ನೈಋತ್ಯ ಇದ್ದಲ್ಲಿಗೆ ಬಂದ ಜವಾನ ಊಟ ಮುಗಿಸಿ ಹೊರಟಿದ್ದ ನೈಋತ್ಯಗೆ ಮೇಡಮ್ ಆಫೀಸ್ ಕರೀತಿದ್ದಾರೆ ಅಂದ. ನೈಋತ್ಯ ಸೀದಾ ಆಫೀಸ್ಗೆ ಬಂದು "May I come in madam" ಎನ್ನಲು ಮೇಡಮ್ಗಿಂತ ಮೊದಲೇ ನೋಡಿದ ನಕುಲ್ಗೆ ಅಚ್ಚರಿ. ನೈಋತ್ಯ ಕೂಡ ಇದರ ಹೊರತಾಗಿರಲಿಲ್ಲ. ನಕುಲ್ನ ಅಲ್ಲಿ ನೋಡಿದ ನೈಋತ್ಯಗೂ ಕೂಡ ಆಶ್ಚರ್ಯ. ಇವರು ಇಲ್ಲಿ ಅಂದವಳು ಏನ್ ಮಾಡೋಕ್ ಬಂದಿದ್ದಾನೋ ಕೋಪಿಷ್ಟ ಅಂತ ಮನದಲ್ಲಿಯೇ ಸಹಸ್ರ ನಾಮಾರ್ಚನೆ ಮಾಡಿದ ಹುಡುಗಿ ಮೇಡಂ ಕಡೆ ತಿರುಗಿ ಮ್ಯಾಮ್ ಎನ್ನಲು, ನೈಋತ್ಯ ನಿಮ್ಮ ಫೋನ್ ಎಲ್ಲಿ? ನೀವು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ನಿಮ್ಮ ಗೆಳತಿ ಇಲ್ಲಿಗೆ ಫೋನ್ ಮಾಡಿದ್ದಾರೆ. ನಿಮ್ಮ ತಾಯಿಗೆ ಫುಲ್ ಸೀರಿಯಸ್ ಆಗಿದೆ ಅಂತೆ, ನಿಮ್ಮನ್ನು ನೋಡೋಕೆ ಹಂಬಲಿಸುತ್ತಿದ್ದಾರಂತೆ, ಬೇಗ ಹೊರಡಿ ಎನ್ನಲು ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಅಲ್ಲಿಂದ ಓಡುತ್ತಾಳೆ ನೈಋತ್ಯ. ಅವಳು ಕಣ್ಣೀರಿಡುತ್ತಾ ಅಲ್ಲಿಂದ ಹೋದಾಗ ನಕುಲ್ಗೆ ಏನೋ ಅರಿಯದ ಸಂಕಟ. ಅಲ್ಲಿಂದ ಎದ್ದವನು ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ, ನಿಮ್ಮನ್ನು ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತೀನಿ ಎಂದವನು ಅಲ್ಲಿಂದ ತೆರಳಿದ್ದ. ನಕುಲ್ ಹಿಂಬಾಲಿಸಿದ ಸುಹಾಸ್ಗೆ ಇದು ನಮ್ಮ ಬಾಸ್ ಅನ್ನುವ ರೇಂಜ್ಗೆ ಬದಲಾಗಿದ್ದ ನಕುಲ್. ಇಲ್ಲದೇ ಇರೋ ಮೀಟಿಂಗ್ ಇದೆ ಅಂತ ಹೇಳಿದ್ರಲ್ಲ, ಇವತ್ತು ಯಾವುದೇ ಮೀಟಿಂಗ್ ಇಲ್ಲ, ಜೊತೆಗೆ ವಿಧಿ ಪುಟ್ಟಾಗೆ ಊಟ ಕೂಡ ಕೊಟ್ಟಿಲ್ಲ, ಏನಾಗಿದೆ ಇವರಿಗೆ, ತಲೆಗೇನಾದರೂ ಪೆಟ್ಟು ಬಿತ್ತಾ ಅನ್ಕೊಂಡ ಸುಹಾಸ್. ಶಾಲೆಯಿಂದ ಹೊರಬಂದವಳ ತಲೆಯಲ್ಲಿ ನೂರಾರು ಕೆಟ್ಟ ಯೋಚನೆಗಳೇ. ಏನಾಗಿದೆ, ಬೆಳಿಗ್ಗೆ ತಾನೇ ಆರೋಗ್ಯವಾಗಿ ಇದ್ರಲ್ಲ ಎನ್ನುತ್ತಲೇ ರೋಡಿಗೆ ಬಂದ ನೈಋತ್ಯಗೆ ಒಂದು ಆಟೋ ಕೂಡ ಸಿಗಲಿಲ್ಲ. ನಡೆಯುತ್ತಾ ಓಡುವವಳನ್ನು ನೋಡಿದ ನಕುಲ್, ಸುಹಾಸ್ ಅವರನ್ನು ಹಾಸ್ಪಿಟಲ್ಗೆ ಬಿಟ್ಟು ಹೋಗೋಣ ಅನ್ನುವ ವೇಳೆಗೆ ಅವಳ ಪಕ್ಕ ಬಂದು ನಿಂತಿತ್ತು ಒಂದು ಕಾರ್. ಕಾರಿನಲ್ಲಿದ್ದವನು ಬೇರೆ ಯಾರೂ ಆಗಿರದೆ ನೈಋತ್ಯಾಳ ಸೋದರ ಮಾವನ ಮಗ ವಿಕ್ರಮ್ ಆಗಿದ್ದ. ಮೊದಲಿನಿಂದಲೂ ಕ್ರೂರ ವ್ಯಕ್ತಿತ್ವ ಹೊಂದಿದ್ದ ವಿಕ್ರಮ್ ಅಳವಡಿಸಿಕೊಂಡಿರುವುದೆಲ್ಲ ಬರೀ ಕೆಟ್ಟ ಗುಣಗಳೇ. ಹೆಣ್ಣುಗಳನ್ನು ಬಟ್ಟೆ ರೀತಿ ಬದಲಾಯಿಸುವ ಇವನ ಗುಣ ಅರಿಯದವಳೇನೂ ಅಲ್ಲ ನೈಋತ್ಯ. ಎಲ್ಲರನ್ನು ಭೋಗಕ್ಕೆ ತನ್ನ ಸುಖಕ್ಕಾಗಿ ಬಯಸುವ ಈ ವಿಕ್ರಮ್ ಕಣ್ಣು ಬಿದ್ದದ್ದೇ ದೇವಲೋಕದ ಪಾರಿಜಾತದಂತಿರುವ ನೈಋತ್ಯ ಮೇಲೆ. ಕಾರಿನಿಂದ ಕೆಳಗಿಳಿದ ವಿಕ್ರಮ್ ನೈಋತ್ಯ ಕಡೆ ನೋಟ ಹರಿಸಲು ಅವನ ಕೆಟ್ಟ ಕಾಮದ ನೋಟ ನೋಡಿ ನೈಋತ್ಯಾಳಿಗೆ ಮುಜುಗರವಾದರೂ ಕೂಡ ಅವಳು ಆಸ್ಪತ್ರೆಗೆ ಬೇಗ ಹೋಗಲೇಬೇಕಾಗಿದ್ದರಿಂದ ತನಗೆ ಇಷ್ಟ ಇಲ್ಲದೆ ಹೋದರೂ ಕೂಡ ಅವನ ಕಾರ್ ಹತ್ತುತ್ತಾಳೆ ನೈಋತ್ಯ. ವಿಕ್ರಮ್ ದುಷ್ಟ, ಆದರೆ ಇವಳನ್ನು ಬೇರೆ ಹೆಣ್ಣು ಮಕ್ಕಳ ರೀತಿ ಉಪಯೋಗಿಸಿ ಕೈ ಬಿಡುವ ಯೋಚನೆ ಇರಲಿಲ್ಲ. ಮದುವೆ ಆಗುವ ಉದ್ದೇಶವೇ ಇತ್ತು. ಅದಕ್ಕೆ ಕಾರಣ ಕೂಡ ಬೇರೆಯೇ ಇತ್ತು. ಮುಂದುವರೆಯುವುದು.